ಹಲೋ hi friends, ನಮಸ್ಕಾರ. ನಾನು ನಿಮಗೆ ಇವತ್ತು ಚಿರೋಟಿ ರವೆಯಲ್ಲಿ ದಿಢೀರಾಗಿ ಯಾವ ರೀತಿ ದೋಸೆ ಬೈಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಮೊದಲನೇದಾಗಿ ಎರಡು ಬಟ್ಲು ಚಿರೋಟಿ ರವೆ, ಮುಕ್ಕಾಲು ಬಟ್ಲು ಗೋಧಿ ಹಿಟ್ಟು, ಎರಡು ಬಟ್ಲು ಮೊಸರನ್ನ ಹಾಕಿ ಸ್ವಲ್ಪ ಉಪ್ಪು ಮತ್ತು ಸೋಡಾನ ಹಾಕಿ ನೀಟಾಗಿ ದೋಸೆ ಹದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಬರೀ ಮೊಸರಿಂದ ಅದು ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ನೀರು ನೀರನ್ನು ಆ್ಯಡ್ ಮಾಡಿಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಒಂದು ಲೆವೆಲಲ್ಲಿ ದೋಸೆ ಹಿಟ್ಟಿನ ಹದ ಬಂದಿದೆ ಅಂದಾಗ ಅದನ್ನು ನಾವು ನೀಟಾಗಿ ಕೈ ಹಲ್ಸ್ ಆಡಿಸ್ಬಿಟ್ಟು ಎತ್ತಿಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಗಂಟು ಅಕಸ್ಮಾತ್ ಹಿಟ್ಟು ಹಾಕಿರೋದ್ರಿಂದ ಗಂಟಿದ್ದರೆ ನೀಟಾಗಿ ಕಲಸೋದ್ರಿಂದ ಗಂಟು ಇರೋದಿಲ್ಲ. ನೀಟಾಗಿ ಕಲಿಸ್ಕೊಂಡು ನಂತರ ಫ್ರೆಂಡ್ಸ್ ನಾವು ಮುಚ್ಚಿ ಎತ್ತಿಡಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾವು ತವಾಗೆ ಸ್ವಲ್ಪ ಈರುಳ್ಳಿಯಿಂದ ತಿಕ್ಕಿ ನಾವು ದೋಸೆಯನ್ನು ಯಾವ ರೀತಿ ಒಯ್ಕೊಳ್ತೀವೋ ಆ ರೀತಿ ನಿಧಾನವಾಗಿ ಒಯ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂಬಣ್ಣ ಬರೋ ತನಕ ಇದನ್ನು ಬಿಟ್ಟು ನಂತರ ನಾವು ಇದನ್ನು ನೀಟಾಗಿಯೂ ಬರುತ್ತೆ friends. Same dosa, I mean ಅಕ್ಕಿ ದೋಸೆ ಯಾವ ರೀತಿ ಇರುತ್ತೋ ಅದೇ ಥರನೇ ಇರುತ್ತೆ, ಕ್ರಿಸ್ಪಿನೆಸ್ ಇರುತ್ತೆ ನೋಡಿ ಫ್ರೆಂಡ್ಸ್. ಗೋಲ್ಡನ್ ಬಣ್ಣ ಎಲ್ಲ ಬಂದಿದೆ. ನಾನು ನಿಮ್ಗೆ ಇನ್ನೂ ಒಂದು ಹೊಯ್ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ಮೊದಲು ಎಣ್ಣೆಯಲ್ಲಿ ಈರುಳ್ಳಿನ ಎದ್ದಿ ತವಾಗೆ ಸವರ್ಕೊಂಡು ಈ ರೀತಿ ನಿಧಾನವಾಗಿ ಒಯ್ಕೊಳ್ಳೋದ್ರಿಂದ ದೋಸೆ ತುಂಬಾ ಕುರುಮ್ ಕುರುಮ್ ಅನ್ನೋ ಇರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಇದು ರವೆ ದೋಸೆ ಅಂತ ಅನಿಸೋದೇ ಇಲ್ಲ ಫ್ರೆಂಡ್ಸ್, ಚಿರೋಟಿ ರವೆ ದೋಸೆ ಅಂತ ಅಷ್ಟು ಕ್ರಿಸ್ಪಿನೆಸ್ಸನ್ನು ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಕ್ಕಳಿಗೆ ದಿಢೀರಾಗಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ friends. Thank you very much. ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೂ ದಿಢೀರಾಗಿ ಸ್ಕೂಲ್ ಬಾಕ್ಸ್ಗೆ ತುಂಬೋದು friends. Thank you very much.